ಹಾಯ್ ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಬನ್ನಿ ಇವತ್ತು ಭಾರ್ಗವಿ LLB serial ಸ್ಟೋರಿನ ನೋಡ್ಕೊಂಬರೋಣ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಭಾರ್ಗವಿ ಸಂಧ್ಯಾ ಕೊಲೆ ಪ್ರಕರಣನ ಮತ್ತೆ ರಿಓಪನ್ ಮಾಡಿ ಯಾರಿಗೂ ಗೊತ್ತಾಗ್ದಲೆ ಹಾಗೆ ಪೊಲೀಸ್ ಮತ್ತೆ ಇವರಿಬ್ರು ಕೂಡ ಸರ್ಚ್ ಮಾಡ್ತಿರ್ತಾರೆ. ಸರ್, ಭಾರ್ಗವಿ ಎಷ್ಟೊತ್ತಿಗೆ ಸತ್ತಿರೋದು ಹೇಳಿ, ನಮಗೆ ಒಂದು 3:30 ಅಂತ ಕಾಲ್ ಬಂದಿತ್ತು ಮೇಡಮ್. ಹಾಗಾದ್ರೆ ನಿಮ್ಮ ರಿಪೋರ್ಟ್ ಎಷ್ಟು ಗಂಟೆಗೆ ಬಂದಿದೆ ಅಂತ ನೋಡಿ ಸರ್. ಸರ್ ಮೇಡಮ್ ಇಲ್ಲಿ 4:15 ಅಂತ ಬಂದಿದೆ, ಅಂದರೆ ಇಲ್ಲಿ ಏನೋ ಬೇರೆ ಏನೋ ನಡೆದಿದೆ ಸರ್. ಸೊ ಅವರು ಕೈ ಮುರಿದಿರೋದು ಎಷ್ಟು ಗಂಟೆಗೆ ಹೇಳಿ ಅಂತ ಹೇಳ್ತಾರೆ. ಕೈ ಮುರಿದಿರೋದು ಕೂಡ ಒಂದು 4:40 ಅಂತ ಎಲ್ಲ ಬಂದಿದೆ. ಅದೇಗೆ ಸರ್, ಅವಳು ಸತ್ತಿದ ಮೇಲೆ ಅವಳ ಕೈ ಹೇಗೆ ಮುರಿದೋಗಿದೆ ಅಂತ ಅಂತಿರ್ತಾಳೆ. ಇಲ್ಲಿ ಏನೋ ನಡೆದಿದೆ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಚರಣ್ ಹಾಗೆ ಭಾರ್ಗವಿನ ಇಂಟ್ರಡ್ಯೂಸ್ ಮಾಡ್ಕೊಟ್ಟಿದ್ದನ್ನ ನೆನ್ಸ್ಕೊತಾ ಇರ್ತಾನೆ. ಅರ್ಜುನ್ ಇಂಟ್ರಡ್ಯೂಸ್ ಮಾಡ್ಕೊಟ್ಟಿರ್ತಾನೆ. ಅದು ಹೇಗೆ ಸಾಧ್ಯ ಅವರಿಬ್ರು ಮದುವೆ ಆಗೋದಕ್ಕೆ ಅಂತ ಹೇಳ್ಬಿಟ್ಟು ಹಾಗೆ ಮನಸ್ಸಲ್ಲಿ ನೆನ್ಸ್ಕೊಂಡು ಹಾಗೆ ಕೂತ್ಕೊಂಡು ಬೇಜಾರು ಮಾಡ್ಕೊಂಡು ಕೂತಿರ್ತಾನೆ. ಆಗ ಅರ್ಜುನ್ ಅದೇ ಟೈಮ್ಗೆ ಬರ್ತಾನೆ. ಬ್ರೋ, ನೀನು ಸಿಕ್ಕಿ ಎಷ್ಟು ದಿನ ಆಗೋಗಿತ್ತು ಬ್ರೋ, ನಿನ್ನ ಕೆಲಸ ಮೀಟಿಂಗು ಅಂತ ಅಂದ್ಕೊಂಡು ನೀನು ನನಗೆ ಸಿಕ್ಕಲೇ ಇಲ್ಲ. ನೀನು ಬರೋ ಅಷ್ಟರಲ್ಲಿ ನನ್ನ ಲೈಫೇ ಚೇಂಜ್ ಆಗೋಯ್ತಲ್ಲ ಬ್ರೋ. ಹೌದಾ, ನೀನು ಹೇಗೆ ಮದುವೆ ಆದೆ ನೀನು ಬೃಂದ ಅಂತ ಕೇಳ್ತಾ ಇರ್ತಾಳೆ ಚರಣು. ಅಯ್ಯೋ, ಅದೊಂದು ದೊಡ್ಡ ಕತೆ ಬ್ರೋ. ಫಸ್ಟು ನಾನು ಅವಳನ್ನ ತುಂಬ ಪ್ರೀತಿಸ್ತಾ ಇದ್ದೆ. ಅದೇ ಭಾರ್ಗವಿ ಅಂದರೆ ನಿನಗೆ ಫಸ್ಟೇ ಗೊತ್ತಿತ್ತಾ ಅಂತ ಕೇಳ್ತಾನೆ ಚರಣ್. ಹಾಂ ಗೊತ್ತಿತ್ತಲ್ಲ, ನಮ್ಮ ಡ್ಯಾಡ್ ಆಪೋಸಿಟ್ ಲಾಯರ್ ಅಂತ, ಬಟ್ ಮನಸ್ಸು ತುಂಬ ಮೃದು. ಈಗೆಲ್ಲ ಲಾಯರ್ ಪ್ರಾಕ್ಟೀಸ್ ಎಲ್ಲ ಬಿಟ್ಬಿಟ್ಟು ಮನೆಗೆ ಹೊಂದ್ಕೋಬೇಕು ಅಂತ ಮಾಡಿದ್ರೆ ಮನೆಯವರೆಲ್ಲ ಒಪ್ಕೊಂಡ್ರಾ ಅಂತ ಕೇಳ್ತಿದ್ದೆ. ಇಲ್ಲ ಬ್ರೋ, ಮನೆ ಏನೋ ತುಂಬಿಸ್ಕೊಂಡ್ರು, ಆದರೆ ಮನೆ ಇನ್ನೂ ಯಾರೂ ಒಪ್ಕೊಂಡಿಲ್ಲ. ಸೊ ಹಂಗಾಗಿ ವೆಯ್ಟ್ ಮಾಡ್ತಾಯಿದ್ದೀವಿ. ಅವ್ರ ಮನಸ್ಸು ತುಂಬ ತುಂಬ ಅಂದರೆ ತುಂಬ ಒಳ್ಳೇದು ಬ್ರೋ, ಅವ್ರು ಎಷ್ಟು ಒಳ್ಳೆಯವರು ಅಂತ ಹೇಳ್ತಾರೆ. ಹೌದು, ನೀವು ಹೇಗೆ ಮದುವೆ ಆದ್ರಿ? ಅಯ್ಯೋ, ಅದೊಂದು ದೊಡ್ಡ ಕತೆ ಬ್ರೋ, ಏನೇನೋ ಆಗೋಯ್ತು. ಏನಾದರೂ ಪಿತೂರಿ ಮಾಡಿ ವಂದನನ ನನಗೆ ಮದುವೆ ಮಾಡಬೇಕು ಅಂತ ನೋಡಿದ್ರು, ನನಗೆ ಇಷ್ಟ ಇರಲಿಲ್ಲ. ಸೊ ಅಲ್ಲೆಲ್ಲೋ ಒಂದು ಕಡೆ ಸಾಮೂಹಿಕ ಮದುವೆ ನಡೀತಾ ಇತ್ತು. ಸೊ ಅಲ್ಲಿ ಹೋಗಿ ನಾವು ಮದುವೆ ಆಗ್ಬಿಟ್ಟು ನಮ್ಮ ಪ್ರೀತಿಗೆ ಬೃಂದ ಅದಕ್ಕೆ ನಮಗೆ ಸಪೋರ್ಟ್ ಮಾಡಿದ್ದು ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಬೃಂದ ಬರ್ತಾಳೆ. ಅಯ್ಯೋ, ಇವ್ನು ಇನ್ನೂ ಏನೇನು ಹೇಳ್ತಿದ್ದಾನಪ್ಪ, ಇನ್ನು ಎಷ್ಟು ನನಗೆ ಸಿಟ್ಟು ಮಾಡ್ಕೋತಾನೋ ಚರಣ್ ಅಂತ ಹೇಳ್ಬಿಟ್ಟು ಅದೇ ಟೈಮ್ಗೆ ಬೃಂದನೂ ಅಲ್ಲೇ ಬರ್ತಾಳೆ. ಹೋ, ಅದಕ್ಕೆ ಬಂದ್ರಲ್ಲ, ನಿಮ್ಮಂಥ ಅದಕ್ಕೆನ ಪಡೆಯೋಕ್ಕೆ ನಾನಂತೂ ತುಂಬ ಪುಣ್ಯ ಮಾಡಿದ್ದೀನಿ. ನೀನು ಬೃಂದ ಅದಕ್ಕೆನ ಮದುವೆ ಆದ್ಮೇಲೆ ನನ್ನ ಲೈಫೇ ಚೇಂಜ್ ಆಯಿತು. ಒಂದು ಹೇಳಬೇಕು ಅಂತಂದರೆ ಬೃಂದ ಅದಕ್ಕೇನೆ ನಮ್ಮ ಪ್ರೀತಿಗೆ ಹೆಲ್ಪ್ ಮಾಡಿದ್ದು, ಅವರೇ ಮುಂದೆ ನಿಂತು ಸಪೋರ್ಟ್ ಮಾಡಿದ್ದು ನಾವು ಮದುವೆ ಆಗೋದಕ್ಕೆ ಅಂತ ಹೇಳ್ತಿರ್ತಾರೆ. ಅರ್ಜುನ್ ಅಲ್ಲಿ ಮಾವ ಕರೀತಿದ್ದಾರ ನಿನ್ನ, ಹೋಗು ಅರ್ಜುನ್. ಹೋ ಹೌದಾ, ಸರಿ ಬ್ರೋ, ನಾನು ಆಮೇಲೆ ಬರ್ತೀನಿ, ಇನ್ನು ಏನೇನು ನಡೀತು ಅಂತ ಎಲ್ಲ ನಿನಗೆ ಹೇಳ್ತೀನಿ ಆಯಿತಾ ಅಂತ ಹೇಳ್ಬಿಟ್ಟು ಬರ್ತಾನೆ. ಚರಣ್ ಅದು ಅಂತ ಹೇಳ್ತಾರೆ. ಸಾಕು ನಿನ್ನ ನಾಟಕ ನಿಲ್ಲಿಸು ಅಂತ ಹೇಳ್ಬಿಟ್ಟು ಅಲ್ಲಿಂದ ಚರಣ್ ಹಾಗೆ ಕೋಪ ಮಾಡ್ಕೊಂಡು ಹೊರಟೋಗ್ತೀನಿ. ಹೇಗಪ್ಪ ಇವನ್ನ ಕನ್ವಿನ್ಸ್ ಮಾಡೋದು? ನನ್ನ ಕಡೆ ಭಾರ್ಗವಿ ಮತ್ತೆ ಹಾಗೆ ಪ್ರತಾಪ್ ಇಬ್ರು ಕೂಡ ಒಂದು ಮನೆ ಹತ್ರ ಬರ್ತಾರೆ. ಇಲ್ಲೇ ಎಲ್ಲೋ ಆ ನೆಟ್ವರ್ಕ್ ಕವರ್ ತೋರಿಸಿದೆ ಅಲ್ವಾ, ಬನ್ನಿ ಹೋಗೋಣ ಅಂತ ಹೇಳ್ಬಿಟ್ಟು ಬರ್ತಾರೆ. ಬಟ್ ಯಾರೋ ಒಬ್ರು ಅನಾಮಿಕಾ ಅವಳಿಗೊಂದು ಫೋಟೋ ಕಳಿಸಿರ್ತಾರಲ್ಲ, ಸೊ ಅದರಲ್ಲಿ ಆ ಮನೆನೇ ಆ ಲೊಕೇಶನ್ನೇ ತೋರಿಸ್ತಿರುತ್ತೆ. ಆಗ ಅವರಿಗೂ ಸ್ವಲ್ಪ ಆಶ್ಚರ್ಯ ಆಗುತ್ತೆ, ಇದೇ ಆ ಮನೆ ಅಂತ ಹೇಳ್ಬಿಟ್ಟು ಅವರಿಬ್ರು ಕೂಡ ನೋಡ್ತಿರ್ತಾರೆ. ಹೌದು ಮೇಡಮ್, ಇದೇ ಅಲ್ವಾ ಮನೆ ಅಂತ ಹೇಳ್ಬಿಟ್ಟು ಬನ್ನಿ ಹೋಗೋಣ, ಇದರೊಳಗೆ ಇನ್ನೂ ಏನೋ ನಮಗೆ ಸಾಕ್ಷ್ಯಾಧಾರಗಳು ಸಿಗ್ಬೋದು ಅಂತ ಹೇಳ್ತಾರೆ. ನೋಡಿ, ನನಗೆ ಲಾಸ್ಟು ವಿಡಿಯೋ ವಾಯ್ಸ್ ಕಾಲ್ ನನಗೆ ಸಂಧ್ಯಾ ಕಳಿಸಿರೋದು ಅಂತ ಹೇಳ್ತಾರೆ. ಅಕ್ಕ ನನ್ನನ್ನು ಕಾಪಾಡು ಅಕ್ಕ, ನನಗೆ ತುಂಬ ಹೊಡಿತಾ ಇದ್ದಾರೆ ಅಕ್ಕ, ನನ್ನ ಮೇಲೆ ಅತ್ಯಾಚಾರ ಮಾಡ್ತಿದ್ದಾರೆ, ಹೊಡಿತಿದ್ದಾರೆ, ನನ್ನ ಪರಚ್ತಾ ಇದ್ದಾರೆ, ಕಾಪಾಡು ಅಕ್ಕ, ನಾನು ಬದುಕ್ತೀನೋ ಇಲ್ವೋ ಗೊತ್ತಿಲ್ಲ, ಆದರೆ ಈ ನನ್ನ ವಾಯ್ಸ್ ಮೆಸೇಜ್ ಪೊಲೀಸ್ನವ್ರಿಗೆ ಕೊಟ್ಟು ಇವ್ರನ್ನಂತೂ ಸುಮ್ಮನೆ ಬಿಡಬೇಡ ಅಕ್ಕ, ದಯವಿಟ್ಟು ನನ್ನ ಕಾಪಾಡು ಅಕ್ಕ ಅಂತ ಹೇಳೆಲ್ಲ ಮಾತಾಡ್ತಿರ್ತಾರೆ. ಅದನ್ನು ಪ್ರತಾಪ್ ಕೇಳಿಸ್ಕೊತಿರ್ತಾನೆ. ನೀವು ಯಾಕೆ ಮೇಡಮ್ ಇಷ್ಟೊಂದು ಬೇಜಾರಾಗ್ತೀರಾ, ಸುಮ್ಮನಿರಿ, ನೀವೇನು ಬೇಕು ಅಂತ ಮಾಡಿದ್ರಾ, ನಿಮ್ಮ ಪ್ರಯತ್ನ ನೀವು ಪಟ್ಟಿದ್ದೀರಾ, ಆದರೆ ಹಲೋ ಅಕ್ಕ ಅಕ್ಕ ಲಾಸ್ಟದಾಗಿ ಅಕ್ಕ ಇದನ್ನೆಲ್ಲ ಮಾಡಿಸ್ತಿರೋದು ಇದೆಲ್ಲ ಮಾಡಿಸ್ತಿರೋದು ಅನ್ನೋ ಅಷ್ಟೊತ್ತಿಗೆ ಅಲ್ಲಿ ಒಂದು ಫೋನ್ನ ಕಟ್ ಮಾಡಿಬಿಡ್ತಾರೆ. ಆಗ ಮೇಡಮ್ ನೀವು ಯಾಕೆ ಇಷ್ಟೊಂದು ಬೇಜಾರಾಗ್ತಿದ್ದೀರಾ, ಇದು ಒಂದು ಆಕ್ಸಿಡೆಂಟು, ಅದು ನೀವು ಅಲ್ಲಿ ಇದ್ದಿದ್ರೆ ಅವಳನ್ನ ಕಾಪಾಡ್ಬೋದಿತ್ತು. ಹೌದು ಪ್ರತಾಪ್, ನಾನು ಆ ದಿನ ಅವಳ ಜೊತೆ ಇದ್ದಿದ್ರೆ ನನ್ನ ಜೊತೆ ಹೇಗೋ ನಾನು ಅವಳನ್ನ ಕಾಪಾಡ್ತಿದ್ದೆ ಅಂತ ಹೇಳ್ತಾರೆ. ಹಾಗೆ ಅಲ್ಲೊಂದು ಸ್ವಲ್ಪ ದೂರ ಮುಂದಕ್ಕೆ ಹೋದರೆ ಅವ್ರಿಗೊಂದು ಸುಳಿವು ಸಿಕ್ಕುತ್ತೆ, ಒಂದು ಬ್ಯಾಡ್ಜ್ ಥರ ಒಂದು ಸಿಕ್ಕುತ್ತೆ. ಮೇಡಮ್ ಇಲ್ಲಿ ನೋಡಿ ಅಂತ ಹೇಳ್ತಾರೆ. ಹೌದು, ಇಲ್ಲಿಂದನೇ ಡೈರೆಕ್ಟಾಗಿ ಅವರು ಈ ಮನೆಗೆ ಹೋಗಿದ್ದಾರೆ, ಹಾಗಾಗಿ ನಮಗೆ ಈ ಸುಳಿವು ಸಿಗ್ತಾ ಇದೆ, ಬನ್ನಿ ನೋಡೋಣ ಆ ಮನೆಗೆ ಹೋಗ್ಬಿಟ್ಟು ಅಂತ ಹೇಳ್ತಿರ್ತಾಳೆ. ಹೌದು, ಇನ್ನೊಂದು ಕಡೆ JP ಮತ್ತು ಅವನ ಅಸಿಸ್ಟೆಂಟ್ ಲಾಯರು, ಹೌದು ಸರ್ ಇಲ್ಲಿ ಯಾರೋ ಏನೋ ನಡೀತಿದೆ ನಮ್ಮ ಹಿಂದ್ಗಡೆ ಅಂತ ಹೇಳ್ತಾರೆ. ಹೌದು, ಯಾರೋ ಏನೋ ಈ ಕೇಸ್ ವಿಷಯವಾಗಿ ತುಂಬ ತಲೆ ಕೆಡಿಸ್ಕೊಂಡಿದ್ದಾರೆ, ನಮ್ಮಲ್ದಲೇ ಬೇರೆ ಯಾರೋ ನಮ್ಮ ಹಿಂದ್ಗಡೆ ಇದ್ದಾರೆ, ಇಲ್ಲಿ ಏನೋ ನಡೀತಿದೆ, ನಾವು ಸ್ವಲ್ಪ ಹುಷಾರಾಗಿರಬೇಕು, ಇದರಿಂದ ತುಂಬ ಫೋನ್ ಕಾಲ್ಗಳು ಬಂದಿದೆ, ಹಾಗಾಗಿ ಯಾರೇ ಏನೇ ಆದರೂ ನಮ್ಮ ವಿಷಯಕ್ಕೆ ಬಂದರೆ ನಾನು ಚೂಟಾಕ್ಬಿಡ್ತೀನಿ, ನಾನೆಂಥ ಅತಿ ದೊಡ್ಡ ತಿಮಿಂಗ್ಲ ನಂದು ಯಾರಿಗೂ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಶ್ರೀಕಂಠ ಅಂದರೆ JP ಅವರ ಮೈದ್ನ ಹೋಗ್ತಿರ್ತಾನೆ, ಆ್ಯಪಲ್ ತಿನ್ಕೊಂಡು ಹೋಗ್ತಿರ್ತಾನೆ. ಆ್ಯಪಲ್ ಬೇಕಾ, ಯಾಕೆ ಹಿಂಗೆ ಗುರಾಯಿಸಿದ್ದೀರಾ ನನ್ನ ಅಂತ ಹೇಳ್ತಾರೆ. ಆ ಸುಂದರಿನಾರ ಸಿಕ್ಕಿದ್ರೆ ಈ ಕಾಲದಲ್ಲೂ ಮಾಸ್ಕ್ ಮುಚ್ಕೊಂಡು ಹೋಗ್ತಿದ್ಲಲ್ಲ, ಅವಳ ಕಣ್ಗಳು ನೋಡ್ತಿದ್ರೆ ಅಯ್ಯೋ ನನಗಂತೂ ಈ ಕಾಲದಲ್ಲೂ ಮುಖ ಮುಚ್ಕೊಂಡು ಹೋಗ್ತಿದ್ಲು, ಹೆಂಗೆ ಹೆಂಗೆ ನಡ್ಕೊಂಡು ಹೋಗ್ತಿದ್ಲು, ಅವಳ ಸಿಕ್ಕಿದ್ರೆ ನನಗೆ ಛೇ ಅಂತ ಅನ್ಸುತ್ತೆ. ಏನೋ ಏನು ಶ್ರೀಕಂಠು ಬಾಯ್ಲಿ, ಅದು ಯಾವುದೋ ಹುಡುಗಿ ಅಂತ ಅಂದಲ್ಲ, ಅದು ಯಾವ ಹುಡುಗಿ ಅಂತ ತೋರಿಸ್ತೀಯಾ, ನಾನು ಅವಳ ಜೊತೆನೇ ಮದುವೆ ಮಾಡ್ತೀನಿ. ಭವ ಮದುವೆ ಮಾಡ್ತೀರಾ, ಅಯ್ಯೋ ದೇವಾ ಭವ ನೀವು ನಂಗೆ ಮದುವೆ ಮಾಡ್ತೀರಾ, ಹೌದು ಎಲ್ಲಿ ಸಿಕ್ಕಿದ್ಲು ಹುಡುಗಿ ಅಂತ ಕೇಳ್ತಾರೆ. ಅದೇ ಅವತ್ತು ಪಾರ್ಟಿಯಲ್ಲಿ ಮುಚ್ಚುಳೆಲ್ಲ ಮುಚ್ಕೊಂಡಿದ್ರು, ತೆಳ್ಳಿಗೆ ಇದ್ಲು, ನಡ್ಕೊಂಡು ಹೋಗ್ತಿದ್ಲು, ಆದರೆ ಮುಖ ಮಾತ್ರ ಕಾಣಿಸ್ತಿಲ್ಲ ಬಾವ ಅಂತ ಹೇಳ್ತಾರೆ. ಛೇ ಅದನ್ನ ನೀನು ಹೇಳ್ಬೇಕಿತ್ತ ಅಂತ ಹೇಳ್ತಾರೆ. ನಾನೇನು ಮಾಡಲಿ, ಅವಳ ಮುಖ ಮುಚ್ಕೊಂಡಿದ್ರೆ ನಾನೆಲ್ಲಿ ಹೋಗಿ ಹುಡುಕ್ಲಿ, ರೋಡಲ್ಲಿ ಏನು ಹೋಗೋನು ಹಲಿಲ್ಲ, ಮುಖ ಮುಚ್ಕೊಂಡಿದ್ಲು ಅಂತ ಅಂತ ಹೇಳ್ತಾರೆ. ಬಾವಾ ಬಾವಾ ನನ್ಗೆ ಯಾವಾಗ ಮದುವೆ ಮಾಡಿಸ್ತೀರಾ ಬಾವಾ ಅಂತ ಹೇಳ್ತಾರೆ. ಇವನೊಬ್ಬ ದಂಡ್ಪಿಂಡ, ನೀನೇ ದೊಡ್ಡ ದಂಡ್ಪಿಂಡ, ನಿನಗೆ ಬೇರೆ ಮದುವೆ ಬೇಕಾ, ನಿನಗೆ ಮದುವೆ ಮಾಡಿ ನಿನ್ನ ನಾನು ಸಾಕಬೇಕಾ ಹೋಗಲು, ಹ್ಞೂ ಬಾವಾ ನನಗೆ ಮದುವೆ ಮಾಡಿಸಿ ನಿಮ್ಮ ಸ್ಟ್ಯಾಚುನ ನಮ್ಮೂರಲ್ಲಿ ಕಟ್ಟಿಸ್ತೀನಿ ಅಂತ ಹೇಳ್ತಿರ್ತಾರೆ. ಹೋಗಲೋ ಅಂತ ಬೈತಾನೆ. ಇದೇನು ಈಗ ತಾನೇ ಚೆನ್ನಾಗಿದ್ರು, ಏನು ಲೂಸ್ ಬತ್ತಾ, ಹೋಗಿ ನಮ್ಮ ಬಾವ ನಮ್ಮ ಅಕ್ಕಂದೇ ಒಂದು ಸ್ಟ್ಯಾಚ್ಯೂ ಕಟ್ಟಿಸ್ತೀನಿ ಅಂತ ಹೇಳ್ಬಿಟ್ಟು ಹೊರಟೋಗ್ತಾನೆ. ನಾವು ತುಂಬ ಹುಷಾರಾಗಿರಬೇಕು ಅಂತ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಭಾರ್ಗವಿ, ಹೌದು ಇದೇ ಮನೆ ಇರಬೇಕು ಅಂತ ಅನ್ಸುತ್ತೆ, ಬನ್ನಿ ಹೋಗೋಣ ನೋಡೋಣ ಅಂತ ಹೇಳ್ಬಿಟ್ಟು ಕೈಗೆ ಗ್ಲೋಸ್ ಹಾಕೊಂಡು ಪ್ರತಾಪ್ ಮತ್ತು ಭಾರ್ಗವಿ ಇಬ್ಬರು ಕೂಡ ಅಲ್ಲಿ ಏನಾದರೂ ಸುಳಿವು ಸಿಗ್ಬೋದು ಅಂತ ಹೇಳ್ಬಿಟ್ಟು ಹುಡುಕ್ತಾ ಇರ್ತಾರೆ. ಅದೇ ಟೈಮ್ಗೆ ಒಂದು ಸ್ಟಿಕ್ಕರ್ ಸಿಗುತ್ತೆ. ಸರ್ ಇಲ್ಲಿ ನೋಡಿ ಸರ್ ಅಂತ ಹೇಳ್ತಾರೆ. ನೋಡಿ ಇದು ಸ್ಟಿಕ್ಕರ್ ಅಂತ ಹೇಳ್ತಿರ್ತಾರೆ. ಹೌದು ಮೇಡಮ್ ಅಂತ ನೋಡ್ತಿರ್ತಾರೆ. ಇನ್ನೊಂದು ಕಡೆ ಚರಣ್ ಹಾಗೆ ತಿಂಡಿ ತಿನ್ನೋಕ್ಕೆ ಅಂತ ಕೂತಿರ್ತಾನೆ. ಅದೇ ಟೈಮ್ಗೆ ಬೃಂದ ಕೂಡ ಬರ್ತಾಳೆ. ಚರಣ್ ಊಟ ಮಾಡು ಚರಣ್, ಯಾಕೆ ಕೈ ತೊಳಿಬೇಡಿ ಅಂತ ಹೇಳ್ತಾರೆ. ಇಷ್ಟು ದಿವಸ ಆದಮೇಲೆ ಬಂದಿದ್ದೀರಾ, ಹೊಟ್ಟೆ ತುಂಬ ಊಟ ಮಾಡಿ ಚರಣ್, ನೀನು ಇರ್ಬೇಕಾದ್ರೆ ನನಗೆ ಹೊಟ್ಟೆ ತುಂಬ ಎಲ್ಲಿ ಊಟ ಮಾಡೋಕ್ತಾನೆ ಬಿಡ್ತೀಯ, ನೀನು ನನ್ನ ಎದುರುಗಡೆ ಬಂದು ಬಂದು ನನ್ನಂತೂ ಹಿಂಸೆ ಮಾಡ್ತಿರ್ತೀಯ, ಯಾಕೆ ಹೇಗೆ ಮಾತಾಡ್ತೀಯ ಚರಣ್, ನಾನು ನಿನ್ನ ಹೆಂಡ್ತಿ ಚರಣ್, ಸ್ವಲ್ಪ ಅರ್ಥ ಮಾಡ್ಕೊ, ಯಾಕೆ ಹೀಗೆ ಆಡ್ತಿದ್ಯಾ, ಬೇರೆಯವ್ರನ್ನ ಮನಸ್ಸಲ್ಲಿ ಇಟ್ಕೊಂಡು ನಾನು ನಿನ್ನ ಜೊತೆ ಹೇಗೆ ಬದುಕಕ್ಕಾಗುತ್ತೆ, ನಾನು ನಾಟಕ ನಿಲ್ಲಿಸು ಸ್ವಲ್ಪ, ಯಾರಿಗೆ ಆದರೂ ಸ್ವಲ್ಪ ಕನಿಕರ ಇರುತ್ತೆ, ಆದರೂ ನಿನ್ನ ಒಂದು ತಲೆಯಲ್ಲಿ ಬರೀ ಸ್ವಾರ್ಥ ಬುದ್ಧಿನೇ ಇಟ್ಕೊಂಡಿದ್ಯಾ, ನಿನ್ನಂಥವ್ಳ ಜೊತೆ ನಾನು ಹೇಗೆ ಬದುಕಲಿ, ನಿನ್ನಂಥ ಸ್ವಾರ್ಥ ಹುಡುಗಿನ ನಾನು ಎಲ್ಲೂ ಕೂಡ ನೋಡಿಲ್ಲಪ್ಪ ಅಂತ ಹೇಳ್ತೀನಿ. ನಾನೇನು ಮಾಡಿದ್ದೀನಿ ಚರಣ್, ನಿನ್ನ ಪರೆಯೋದಕ್ಕೆ ನಾನು ಏನು ಬೇಕಾದರೂ ಮಾಡ್ತೀನಿ ಚರಣ್, ಯಾವ ಸ್ವಾರ್ಥಕ್ಕಾದರೂ ಹೋಗ್ತೀನಿ ಅಂತ ಹೇಳ್ತೀನಿ. ಸುಳ್ಳು ಹೇಳಿ ಭಾರ್ಗವಿನ ಮದುವೆ ಮಾಡಿಸಿದ್ಯಾ ಅಲ್ವಾ? ಹೌದು, ನಾನೇ ಸುಳ್ಳು ಹೇಳಿ ಮದುವೆ ಮಾಡಿಸಿದ್ದೀನಿ, ಏನಿವಾಗ ಅಂತ ಹೇಳ್ತಾರೆ. ನನ್ನ ಸ್ವಾರ್ಥಕ್ಕೋಸ್ಕರ ನನ್ನ ಜೀವನ ಚೆನ್ನಾಗಿರಬೇಕು ಅಂತ ನಾನು ಹಾಗೆ ಮಾಡಿದೆ, ಸುಳ್ಳು ಹೇಳಿದ್ಯಾ ಅಲ್ವಾ ನನಗೆ ಅಂತ ಹೇಳ್ತಾರೆ. ಹಾಂ, ಮತ್ತೆ ನಿನ್ನ ಮನಸ್ಸಲ್ಲಿ ಯಾರನ್ನೋ ಇಟ್ಕೊಂಡು ನನ್ನ ಜೊತೆ ಹೇಗಿದೆಯಾ ಅಂತ ಹೇಳ್ತಾರೆ. ನೀನು ಮಾಡಿದ್ದು ತಪ್ಪು, ನೀನು ಹೇಳಬೇಕಿತ್ತು ನನಗೆ, ನೀನು ಮಾಡೋದೆಲ್ಲ ಮಾಡಿಬಿಟ್ಟು ಈಗ ನಿಂದೇ ಸರಿ ಅಂತ ವಾದಿಸ್, ನಿನ್ನಂಥ ಕೆಟ್ಟುಳು ಜೊತೆ ನನಗೆ ಬದುಕೋಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ಮತ್ತೆ ನೀನು ಮಾಡಿದ್ದು ಸರಿಯನಾ? ಹಾಂ, ಆ ಭಾರ್ಗವಿ ಭಾರ್ಗವಿ ಅನ್ಕೊಂಡು ಜೊಲ್ ಸರಿಸ್ಕೊಂಡು ಹಿಂದೆ ತಿರ್ಕೊಂಡು ಓಡಾಡ್ತಾ ಇದ್ದೆ, ಹಾಂ, ಅದಕ್ಕೆ ನಾನು ಆ ಥರ ಮಾಡಿಸ್ದೆ, ಅವಳಿಗೂ ಇಷ್ಟ ಇರಲ್ಲ, ಹಾಗಾಗಿ ಅವಳು ಕೂಡ ಮದುವೆ ಆಗಿದೆ ಅಂತ ನಿನ್ನ ಜೊತೆ ಸುಳ್ಳು ಹೇಳಿದ್ಲು, ನೀನು ಅದನ್ನೇ ನಂಬ್ಕೊಂಡೆ, ಅದಕ್ಕೆ ನಾನೇನು ಮಾಡೋಕ್ಕಾಗುತ್ತೆ, ಇದು ನನ್ನ ಲೈಫು, ದಯವಿಟ್ಟು ನೀನು ನನ್ನ ಜೊತೆ ನೀನು ಬೇಕು, ನಿನ್ನನ್ನು ಪಡೆಯೋಕ್ಕೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ ಚರಣ್, ಸ್ವಲ್ಪ ಅರ್ಥ ಮಾಡ್ಕೊ, ನಮ್ಮಿಬ್ಬರಿಗೂ ಮದುವೆ ಆಗಿದೆ ಆಯಿತಾ, ದಯವಿಟ್ಟು ಆ ಭಾರ್ಗವಿ ಹಿಂದೆ ಹೋಗಬೇಡ, ನೀನು ಏನು ಬೇಕು ಕೇಳು, ನಾನು ಅದನ್ನು ಮಾಡಿಕೊಡ್ತೀನಿ. ನೋ, ಇಲ್ಲ, ನಾನು ಯಾವತ್ತೂ ಕೂಡ ನಾನು ನಿನ್ನನ್ನು ನಂಬಲ್ಲ, ನಾನು ನಿನ್ನನ್ನು ಹೆಂಡ್ತಿ ಅಂತ ಒಪ್ಕೊಳ್ಳಲ್ಲ, ನಾನು ಇಷ್ಟು ಹೇಳಿದರೂ ಕೂಡ ನೀನು ಒಪ್ಕೋತಿಲ್ಲ ಅಂತ ಅಂದರೆ ನಾನೇನು ಮಾಡೋಕ್ಕಾಗಲ್ಲ ಚರಣ್, ನಾನು ನಿನ್ನ ಹೆಂಡ್ತಿ ಕಣೋ, ಸ್ವಲ್ಪ ಅರ್ಥ ಮಾಡ್ಕೊ, ಅಷ್ಟು ದೂರ ಹೋಗಿದ್ಯಲ್ಲ, ಒಂದು ಫೋನ್ ಕಾಲ್ ಆದರೂ ಮಾಡೋದ್ಯಾ ನನಗೆ? ನಾನು ಅಷ್ಟೆಲ್ಲ ಕಾಲ್ ಮಾಡಿದ್ರು ಒಂದು ಸಲ ರಿಸೀವ್ ಮಾಡ್ದ, ಹೆಂಡ್ತಿ ಅನ್ನೋ ಒಂದು ಸ್ವಲ್ಪನೂ ನಿನಗೆ ಕನ್ಸನೇ ಇಲ್ಲ, ಯಾರನ್ನೋ ಮನಸ್ಸಲ್ಲಿ ಇಟ್ಕೊಂಡು ಈ ಥರ ಆಡ್ತಿದ್ಯಲ್ಲ ಚರಣ್, ನಮ್ಮ ಮದುವೆ ಆಗಿದೆ ಚರಣ್, ಸ್ವಲ್ಪ ಅರ್ಥ ಮಾಡ್ಕೊ, ಭಾರ್ಗವಿ ಕೂಡ ನಿನ್ನ ತಮ್ಮನ ಹೆಂಡ್ತಿ, ಅದನ್ನು ಸ್ವಲ್ಪ ನೀನು ನೆನಪಲ್ಲಿ ಇಟ್ಕೊಂಡು ಬಾಳು, ಗೊತ್ತಾಯ್ತಾ? ನಾನು ಹೆಂಡ್ತಿ ಅಂತ ಒಪ್ಕೊಂಡ್ರೆ ಸರಿ, ನೀನು ಹೇಗೆ ಹೇಳ್ತೀಯೋ ಏನು ಮಾಡಬೇಕು ಅಂತೀಯೋ ಅದನ್ನೆಲ್ಲ ಕೇಳ್ತೀನಿ, ಮಾಡ್ತೀನಿ, ಇಲ್ಲ ಅಂತಂದರೆ ನಾನು ಏನು ಮಾಡಬೇಕೋ ಅದನ್ನೇ ಮಾಡ್ತೀನಿ, ನಾನು ಯಾವ ಮಟ್ಟಕ್ಕೆ ಬೇಕಾದರೂ ಇಳಿತೀನಿ ನಿನ್ನ ಪಡೆಯೋದಕ್ಕೆ ಅಂತ ಹೇಳ್ತಿರ್ತಾರೆ. ತಡಿ, ಇದನ್ನೆಲ್ಲ ಮಾವನ ಕೈಲಿ ಫಸ್ಟ್ ಹೇಳ್ತೀನಿ ಅಂತ ಹೇಳ್ತಾರೆ. ಆಗ ಚರಣ್ ಜೋರಾಗಿ ಒಂದು ಕಪಾಲಕ್ಕೆ ಹೊಡಿತಾನೆ. ಏನು ಹೇಳ್ಕೊ ಹೋಗು, ನಾನೇನು ಮಾಡೋಕ್ಕಾಗಲ್ಲ ಆಯಿತಾ, ಹೇಳ್ತೀಯಾ ಹೇಳ್ಕೊ ಹೋಗು, ನನ್ನ ಒಂದು ತಾಳ್ಮೆನೂ ಮಿತಿ ಮೀರಿ ಹೋಗಿದೆ, ನಿನ್ನ ನಾಟಕಕ್ಕೆಲ್ಲ ಒಂದು ತೆರೆ ಬೀಳುತ್ತೆ ಗೊತ್ತಾಯ್ತಾ, ಹುಷಾರ್ ಅಂತ ಹೇಳಿಬಿಟ್ಟು ಅಲ್ಲಿಂದ ಚರಣ್ ಹೊರಟೋಗ್ತಾನೆ. ಇವನಿಗೆ ಹೆಂಗೆ ಹೇಳೋದು, ಎಷ್ಟು ಹೇಳಿದ್ರೂ ಅರ್ಥ ಆಗ್ತಿಲ್ವಲ್ಲ.
ಯಾವ ರೀತಿ ಅರ್ಥ ಮಾಡಿಸೋದು ಇವನಿಗೆ ಅಂತ ಅನ್ಕೋತಿರ್ತಾರೆ. ಇನ್ನೊಂದು ಕಡೆ ಭಾರ್ಗವಿ ಅಲ್ಲಿ ಹುಡುಕ್ತಾ ಇರ್ಬೇಕಾರೆ ಅಲ್ಲಿ ಹಾಗೆ ಸ್ಟಿಕ್ಕರು ಹಾಗೆ ಬಟನ್ಸು ಎಲ್ಲ ಸಿಗ್ತಿರುತ್ತೆ. ಏನು ಮೇಡಮ್ ಇದು, ಬಳೆಗಾಜು ಕೂಡ ಇದೆ ಇಲ್ಲಿ, ಬರೀ ಬಿಯರ್ ಬಾಟ್ಲೇ ಬಿದ್ದಿರುವಂಥ ಜಾಗದಲ್ಲಿ ಬಳೆಗಾಜು ಹೇಗೆ ಬಂತು ಮೇಡಮ್? ಹಾಗೆ ಅವರ ಒಂದು ಸರ್ಚನ್ನ ಮುಂದುವರಿಸ್ತಾ ಇರ್ತಾರೆ. ಅದು ಹೇಗಾಯಿತು ಮೇಡಮ್, ಇದೆಲ್ಲ ಬಳೆಗಾಜು ಹೇಗೆ ಬಂತು ಮೇಡಮ್, ಇಲ್ಲೇನೋ ಒಂದು ನಿಗೂಢವಾದ ಸತ್ಯ ನಿಜವಾಗ್ಲೂ ಇದೆ ಮೇಡಮ್, ನಾವು ಇದನ್ನು ಕಂಡುಹಿಡಿಯಲೇಬೇಕು, ಸಂಧ್ಯಾ ಸಾವಿಗೆ ಒಂದು ಅರ್ಥ ನಾವು ಕೊಡಿಸ್ಲೇಬೇಕು ಅಂತ ಹೇಳ್ತಿರ್ತಾರೆ. ಇದಿಷ್ಟು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಒಂದು ಲೈಕ್, ಏನೇ ತಪ್ಪಿದ್ರು ಪ್ಲೀಸ್ ಕಾಮೆಂಟ್ ಮಾಡಿ. Thank you.